ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನಾನು ನಿಮಗೆ ಇವತ್ತು ಒಂದು ಹೊಸ ತಿಂಡಿ ಹೇಳಿಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಮಸಾಲ ಉಪ್ಪಿಟ್ಟು. ಪ್ಲೇನ್ ಉಪ್ಪಿಟ್ಟು ತಿಂದು ತಿಂದು ನಿಮಗೆಲ್ಲ ಬೋರ್ ಆಗಿರುತ್ತೆ. ಅದು ನೋಡಿದ್ರೆ ಚಳಿ ಸೀಸನ್ ಬೇರೆ, ಹೊರಗಡೆ ಮಳೆ ಚಳಿ ಎಲ್ಲ ಬೀಳ್ತಾ ಇರುತ್ತೆ. ಅಂಥ ಟೈಮಲ್ಲಿ ಮಸಾಲ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾಗೋ ಸಾಮಗ್ರಿಗಳು ನೋಡೋಣ. ಆ್ಯಸ್ ಯೂಶ್ವಲ್ ಒಂದು ಲೋಟ ರವೆ, ಮತ್ತು ತರಕಾರಿಗಳು ಅಂದರೆ ಕ್ಯಾರೆಟು, ಹುರುಳಿಕಾಯಿ, ಬಟಾಣಿ ಇದನ್ನೆಲ್ಲ ತೊಗೊಂಡಿದ್ದೀನಿ ನಾನು. ಹಾಗೆ ಈರುಳ್ಳಿ, ಟೊಮೆಟೊನು ತೊಗೊಳ್ಬೇಕಾಗತ್ತೆ. ಒಂದು ಬೌಲು ಕಾಯಿ ತೊಗೊಳ್ಬೇಕಾಗತ್ತೆ. ಅಷ್ಟಲ್ಲದೆ ಈ ಕಾಯಿ ಜೊತೆ ರುಬ್ಬಕ್ಕೋಸ್ಕರ ಇದು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಆಮೇಲೆ ಚಕ್ಕೆ, ಲವಂಗ ಇದನ್ನೆಲ್ಲ ಕಾಯಿ ಜೊತೆನೇ ರುಬ್ಬಿ ಹಾಕ್ಕೊಳ್ಬೇಕಾಗತ್ತೆ ನಾವು. ಅಷ್ಟಲ್ಲದೆ ಮೇಲಿಂದ ಹಾಕೋಕ್ಕೆ ಲಿಂಬೆಹಣ್ಣು, ಉಪ್ಪು ಇದೆಲ್ಲ ಬೇಕಾಗತ್ತೆ. ಇದನ್ನೆಲ್ಲ ಕಾಯಿ ಜೊತೆ ರುಬ್ಬಿ ಹಾಕಿ ನಾವು ಮಸಾಲ ಉಪ್ಪಿಟ್ಟನ್ನು ಈಗ ತಯಾರು ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಈ ತಿಂಡಿ. ಮೊದಲಿಗೆ ಒಲೆ ಹಚ್ಚಿ ರವೆನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ರವೆ ಒಂಥರ ಹುರಿದ ಸ್ಮೆಲ್ ಬರಬೇಕು, ಆ ಥರ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಒಲೆ ಆದಷ್ಟು ಸಿಮ್ಮಲ್ಲೇ ಇರಲಿ. ಸಿಮ್ಮಲ್ಲಿಟ್ಟ ಹಾಗೇನೆ ಒಂದು ಸ್ವಲ್ಪ ರವೆನ ರೋಸ್ಟ್ ಮಾಡ್ಕೊಳ್ಳೋಣ. ಈಗ ಇದು ರೋಸ್ಟ್ ಆಗಿದೆ. ಇದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಈಗ ಅದೇ ಸೇಮ್ ಬಾಣಲೆಗೆನೆ 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು, ನಿಮಗೆ ಸ್ವಲ್ಪ ಎಣ್ಣೆ ಬೇಕಂತ ಇದ್ದರೆ ಜಾಸ್ತಿನೂ ಹಾಕ್ಕೋಬೋದು, ಇನ್ನು ಕಡಿಮೆ ಬೇಕಾದರೂ ಹಾಕ್ಕೋಬೋದು. ನಾನು ಒಂದು 2 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ಎಲ್ಲ ತರಕಾರಿನೂ ಎಲ್ಲ ನಾವು ಬೇರೆ ಬೇಯಿಸ್ಕೊಂಡಿರಲ್ವಲ್ಲ, ಇದರಲ್ಲೇನೇ ಫ್ರೈ ಮಾಡೋದಾಗಿದ್ರಿಂದ ಇಷ್ಟು ಎಣ್ಣೆ ಬೇಕಾಗುತ್ತೆ. ಇದಕ್ಕೆ ಈಗ ನಾನು ಒಗ್ಗರಣೆ ಆಯ್ತು, ಸ್ವಲ್ಪ ಎಣ್ಣೆ ಬಿಸಿ ಆಯ್ತು. ಈಗ ನಾನೇನು ಮಾಡ್ತೀನಿ ಅಂತಂದರೆ ಫಸ್ಟು ಸಾಸಿವೆ ಹಾಕ್ತೀನಿ. ಸಾಸಿವೆ ಸ್ವಲ್ಪ ಚಿಟಪಿಟ ಅಂದಮೇಲೆ ಅದಕ್ಕೆ ಉದ್ದಿನಬೇಳೆ ಹಾಕೋಣ. ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಹೀಗೆ ಸ್ವಲ್ಪ ಒಗ್ಗರಣೆ ಎಲ್ಲ ಆದಮೇಲೆ ಫಸ್ಟು ನಾನು ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಹಾಗೆ ಅದ್ರ ಜೊತೆ ಈರುಳ್ಳಿ ಹಾಕ್ತೀನಿ. ಈಗ ಈರುಳ್ಳಿ ಸ್ವಲ್ಪ ಕೆಂಪಾಗೋವರೆಗೂ ಅದನ್ನು ಹುರ್ಕೊಳ್ಬೇಕು.
ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಫಸ್ಟು ಹುರುಳಿಕಾಯಿ ಹಾಕ್ತೀನಿ. ಎಲ್ಲ ಒಂದು ಎರಡೆರಡು ಎರಡೆರಡು ನಿಮಿಷದ ಗ್ಯಾಪಲ್ಲಿ ಎಲ್ಲ ತರಕಾರಿನೂ ಹಾಕ್ಕೊಂಡು ಬಿಡಬೇಕು. ಫಸ್ಟು ಹುರುಳಿಕಾಯಿ, ಆಮೇಲೆ ಕ್ಯಾರೆಟು, ಬಟಾಣಿ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಒಂದು 5 ನಿಮಿಷ. ಕೊನೆಗೆ ತರಕಾರಿ ಎಲ್ಲ ಸ್ವಲ್ಪ ಹುರಿದಾದ್ಮೇಲೆ ಮೇಲಿಂದ ಟೊಮ್ಯಾಟೊನು ಹಾಕಬೇಕು. ಇದೆಲ್ಲ ಫ್ರೈ ಆಗೋ ಟೈಮ್ಗೆ ನಾನು ಇಲ್ಲಿ ಮಿಕ್ಸಿಗೆ ನಾ ಆಗ ರುಬ್ಬಕ್ಕಿಟ್ಕೊಂಡಿದ್ನೆಲ್ಲ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಪುದೀನ ಮತ್ತು ಕರ್ಬೇವಿನ ಸೊಪ್ಪು ಎಲ್ಲ, ಅದನ್ನೆಲ್ಲ ಮಿಕ್ಸಿ ಮಾಡಿ ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿ ಪೇಸ್ಟ್ ಮಾಡಿ ತೊಗೊಂಡು ಬಂದೆ. ಈಗ ನಾನು ಇದನ್ನು ಸಹ ಫ್ರೈ ಆಗ್ತಾ ಇರೋ ವೆಜಿಟೇಬಲ್ಸ್ ಜೊತೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ತೀನಿ. ಈ ತರಕಾರಿ ಬೇಯುವಾಗ್ಲೂ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಈಗ ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಇದು ಫ್ರೈ ಆಗಿದೆ ತರಕಾರಿಗಳೆಲ್ಲ. ಈಗ ನಾನು ಇದಕ್ಕೆ ಒಂದು ಲೋಟ ರವೆಗೆ 3 ಲೋಟ ಅಳತೆಯಲ್ಲಿ ನೀರು ಹಾಕ್ತೀನಿ. ಕೆಲವರಿಗೆ ಉಪ್ಪಿಟ್ಟು ಉದ್ರುದ್ರಾಗಬೇಕು ಅಂತ ಇರುತ್ತೆ, ಅಂಥವ್ರು ಬೇಕಾದರೆ ಎರಡೇ ಲೋಟನೂ ಹಾಕ್ಕೊಳ್ಬೋದು. ಬಟ್ ನನಗೆ ಒಂದು ಸ್ವಲ್ಪ ಹೋಟೆಲ್ ಸ್ಟೈಲ್ ಉಪ್ಪಿಟ್ಟು ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು 3 ಲೋಟ ಹಾಕ್ತೀನಿ.
ಹೀಗೆ ಕುದಿಯೋಕ್ಕೆ ಶುರು ಆದಾಗ ಒಲೆ ಒಂಚೂರು ಸ್ಲೋ ಮಾಡಿಬಿಟ್ಟು ನಾವು ಉಪ್ಪಿಟ್ಕೊಂಡಿದ್ವಲ್ಲ, ಉಪ್ಪನ್ನು ಹಾಕ್ಕೊಂಡ್ಬಿಡ್ತೇನೆ. ಹಾಕ್ಬಿಟ್ಟು ಇವಾಗ ಸ್ಲೋ ಆಗಿ ರವೆ ಹಾಕಿದರೆ ಆಯಿತು. ಈಗ ಸ್ಲೋ ಆಗಿ ಹಾಕೊಳ್ಳೋದ್ರಿಂದ ಗಂಟಾಗ್ದಿಲ್ದಿದ್ದಂಗೆ ಆಗೋದು ಕಲಿಸ್ಕೊಳ್ಬೋದು. ಹೀಗೆ ಒಂದೆರಡು ನಿಮಿಷ ಇಟ್ಟು ಮುಚ್ಚಳ ಮುಚ್ಚಿಟ್ಬಿಟ್ಟು ಬೇಯಿಸ್ಬಿಟ್ಟು ಕೊನೆಗೆ ಮೇಲಿಂದ ಲಿಂಬೆ ಹಣ್ಣು ರಸನ ತೆಗೆದಿಟ್ಕೊಂಡು ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಇನ್ನೊಂದು ಸರಿ masala uppittu ರೆಡಿಯಾಗಿದೆ. ಹೀಗೆಲ್ಲ ರೆಡಿ ಆದಾಗ ಮೇಲಿಂದ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ. ಬಿಸಿ ಬಿಸಿ masala uppittu ರೆಡಿಯಾಗಿದೆ. ಈ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಂದು ASV ಪ್ರಪಂಚ, ನಾನು ಸುಮಾ. Thank you.